ನಮಸ್ಕಾರ ಎಲ್ಲರಿಗೂ, Hansa's Kitchenನಿಗೆ welcome. ಇವತ್ತು ನಾನೆಲ್ಲರಿಗೂ paneer ಬಗ್ಗೆ ಹೇಳಬೇಕು. ನೋಡಿ, ಈ ಥರ ನಂದಿನಿ ಹಾಲು ಬರುತ್ತಲ್ಲ, 1 ಲೀಟರ್ ತೊಗೊಳ್ಬೇಕು. 1 ಲೀಟರ್ ತೊಗೊಂಡು ಬಾಯ್ಲ್ ಮಾಡಬೇಕು, ಬಿಸಿ ಮಾಡಬೇಕು ನೀವು. ಆಮೇಲೆ ಇದೇ ಥರ ಬಿಸಿ ಮಾಡಿಬಿಟ್ಟು ನಂದಿನಿ ಮೊಸರು ಬರುತ್ತಲ್ಲ, ಅದು ತೊಗೊಳ್ಬೇಕು. ಅರ್ಧ ಲೀಟರು, 1 ಲೀಟರ್ ಹಾಲಿಗೆ ಅರ್ಧ ಲೀಟರ್ ಮೊಸರು ಹಾಕಬೇಕು. ಬರೀ 2 ಐಟಮ್ ಹಾಕೋದ್ರಿಂದ ನಿಮಗೆ ಆಗುತ್ತೆ, paneer ಆಗಿಬಿಡುತ್ತೆ. ನೋಡಿ, ಈ ಥರ ಮೊಸರು ಇರುತ್ತಲ್ಲ, ಫ್ರೆಶ್ ಆಗಿರೋದು ನಂದಿನಿದು, ಅದು ತೊಗೊಳ್ಬೇಕು. ಮನೆ ಮೊಸರು ಹಾಕಬೇಡಿ, ಆಚೆ ಇದು ನಂದಿನಿ ಮೊಸರು ಹಾಕಿದ್ರೆ ನಿಮಗೆ paneer ತುಂಬ ಚೆನ್ನಾಗಿ ಸಿಗುತ್ತೆ, ಜಾಸ್ತಿ ಕ್ವಾಂಟಿಟಿಯಲ್ಲಿ ಸಿಗುತ್ತೆ. ನೋಡಿ, ಈ ಥರ ಹಾಕಿಬಿಟ್ಟು ಒಂದೆರಡು ಸತಿ ಹೀಗೆ ಮಿಕ್ಸ್ ಮಾಡಿ ಮಿಕ್ಸ್ ಮಾಡ್ತಾ ಇರಬೇಕು. ಇವಾಗೇನು ಆಚೆ ಪನ್ನೀರೆಲ್ಲ ತೊಗೊಂಡ್ರೆ ತುಂಬ ಅದಿರುತ್ತಲ್ಲ, ಚೆನ್ನಾಗಿರೋದಿಲ್ಲ, ಮತ್ತು ಎಲ್ಲ ಮಿಕ್ಸಿಂಗ್ ಇರುತ್ತೆ. ಇದು ನೋಡಿ, ಇದೇ ಥರ ನೀವು ಮಿಕ್ಸ್ ಮಾಡ್ತಾ ಹೋಗಬೇಕು. ಒಂದೆರಡು ನಿಮಿಷ ಬಿಸಿ ಮಾಡಿ, ಒಂದು 5 ನಿಮಿಷ ಒಳಗೆ ಇದು ಟ್ರಾನ್ಸ್ಪರೆಂಟ್ ಥರ ಕಾಣುತ್ತಲ್ಲ ನೀರು, ಆವಾಗ ನೀವು ಇದು ಫಿಲ್ಟರ್ನಲ್ಲಿ ಹಾಕಿಬಿಡ್ಬೇಕು. ನೋಡಿ, ಇವಾಗ paneer ರೆಡಿ ಆಗಿದೆ. ಈ ಥರ ನೀವು ಅಲ್ಲಿ ಹಾಕಿಬಿಟ್ಟು ಫಿಲ್ಟರ್ ಇರುತ್ತಲ್ಲ, ಸೂಪ್ ಫಿಲ್ಟರ್ ಮಾಡೋದು, ಜ್ಯೂಸ್ ಫಿಲ್ಟರ್ ಮಾಡೋದು, ಅದರೊಳಗೆ ನೀವು ಹಾಕಬೇಕು. ದೊಡ್ಡದಿರುತ್ತಲ್ಲ ಸ್ವಲ್ಪ, ನೋಡಿ ಈ ಥರ ಇವಾಗ ಆಯಿತು. ಇವಾಗ paneer ಈ ಥರ ಫಿಲ್ಟರ್ನಲ್ಲಿ ಹಾಕಿಬಿಡೋದು. ಆಮೇಲೆ ಈ ಒಂದು ಈ ಥರ ಹಾಕಿದ ಮೇಲೆ ಒಂದೆರಡು ನಿಮಿಷದ ಮೇಲೆ ಟರ್ನ್ ಮಾಡಿ ಅದು. ನೋಡಿ, ಈ ಥರ ಟರ್ನ್ ಮಾಡಿಬಿಡ್ಬೇಕು. ನೋಡಿ, ಇದೇ ಥರ ಈ ಥರ ಟರ್ನ್ ಮಾಡಿಬಿಟ್ಟು ನಿಮ್ಮ ಹತ್ರ ಚಮಚ ಇರುತ್ತಲ್ಲ, ಅದರಿಂದ ಸ್ವಲ್ಪ ಪ್ರೆಸ್ ಮಾಡಿಬಿಡಿ. ಈ ಥರ ಪ್ರೆಸ್ ಮಾಡಿ ಅಂದರೆ ನಿಮಗೆ ಚೆನ್ನಾಗಿ ನೀರೆಲ್ಲ ಹೋಗಿಬಿಡುತ್ತೆ, ಚೆನ್ನಾಗಿರುತ್ತೆ, ಶೇಪ್ ಚೆನ್ನಾಗಿರುತ್ತೆ. ಇದೇ ಥರ ನೀವು paneer ಮಾಡಿಬಿಟ್ಟು ನಿಮ್ಮ ಮನೆಯಲ್ಲಿ ಏನಾದರೂ ಮಾಡ್ಬೋದು, ಪರೋಟ ಮಾಡ್ಬೋದು, paneer ತವಾ paneer ಮಾಡ್ಬೋದು, ಏನಾದರೂ ಮಾಡ್ಬೋದು ಇದೇ ಥರ ಇದೇ ಪನ್ನೀರಲ್ಲಿ. ಇವಾಗ ಆಚೆ ಪನ್ನೀರಂತೂ ತುಂಬ ಅದು ಚೆನ್ನಾಗಿ ಬರ್ತಾಯಿಲ್ಲ ಅಂತ ಎಲ್ಲ ಕಂಪ್ಲೇಂಟ್ ಇದೆ. ಮನೆ paneer ಮಾಡ್ಕೊತೀನಿ ಮಕ್ಕಳು, ಈ ಮಕ್ಕಳಿಗೆಲ್ಲ ತುಂಬ ಇಷ್ಟ, ದೊಡ್ಡವರೆಲ್ಲರಿಗೂ ಇಷ್ಟ ಅಲ್ಲ paneer ಅಂದರೆ. ತುಂಬ ಎಲ್ಲದರಲ್ಲೂ paneer ಇರುತ್ತೆ. ನೀವು ಆಚೆ ಹೋಟ್ಲಿಗೆ ಹೋದರೆ ಎಲ್ಲ ಪನ್ನೀರ್ದೇ ಆರ್ಡರ್ ಕೊಡ್ತಾ ಇರ್ತೀವಲ್ಲ, ಇವಾಗ ನೀವು ಮನೆಯಲ್ಲೇ ಮಾಡ್ಬೋದು. ಎಷ್ಟು ಹೆಲ್ದಿ ಆಗಿರುತ್ತೆ, ಹೈಜಿನಿಕ್ ಇರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ಯಾರಿಗೂ ಟೆನ್ಷನ್ ಇರೋಲ್ಲ. ಇದು ಎಷ್ಟು ನೀವು ತಿಂದರೂ ನಿಮಗೇನು ಪ್ರಾಬ್ಲಮ್ ಆಗೋಲ್ಲ. ವೆಜಿಟೇರಿಯನ್ ಇರ್ತಾರೆ ಅವರಿಗೆಲ್ಲ ಫುಲ್ಲ ಪ್ರೋಟೀನ್ ಬೇಕಲ್ಲ, ಇದೇ ತಿಂದರೆ ಸಾಕು, ಪ್ರೋಟೀನ್ ಸಿಗ್ಬಿಡುತ್ತಲ್ಲ. ಅದಕ್ಕೆ ಈ ಥರ ನೋಡಿ paneer ತುಂಬ ಚೆನ್ನಾಗಾಗುತ್ತೆ. 1 ಲೀಟರ್ ಹಾಲಿದ್ದರೆ ಅರ್ಧ ಲೀಟರ್ ಮೊಸರು 250 ಗ್ರಾಮ್ಸ್ ಸಿಗುತ್ತೆ. ನೋಡಿ, ಈ ಥರ paneer ನಿಮಗೆ ಸಿಗುತ್ತೆ. ಆಮೇಲೆ ತುಂಬ ಸಾಫ್ಟಾಗಿ ಬರುತ್ತೆ ನಿಮಗೆ, ಎಷ್ಟು ಚೆನ್ನಾಗಿರುತ್ತೆ ನೋಡಿ. ನಿಮಗೆ ನೋಡಿ ಎಷ್ಟು ಇಷ್ಟು paneer ನೋಡಿ ಎಷ್ಟು ಸಾಫ್ಟ್ ಹಿಂಗಿದೆ, ತುಂಬ ಸಾಫ್ಟಾಗಿ ಆಗುತ್ತೆ ನೋಡಿ. Thank you.